ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ದಿನಗಳು ಎಷ್ಟು ಬೇಗ ಉರುಳುತ್ವೆ ನೋಡಿ. ನಮ್ಮವರು ಅನ್ಸ್ಕೊಂಡವರು ನಮ್ಮಿಂದ ದೂರ ಆಗಿ ಅದೆಷ್ಟೋ ದಿನಗಳಾದ್ರೂ ನಿನ್ನೆ ಮೊನ್ನೆ ದೂರ ಆಗಿದ್ದಾರಾ ಅನ್ಸುತ್ತೆ. ವಿಜಯ್ ರಾಘವೇಂದ್ರ ಪತ್ನಿ ಸ್ಪಂದನಾ ವಿಷಯದಲ್ಲೂ ಇದೇ ಆಗ್ತಾ ಇರೋದು. ಸ್ಪಂದನಾ ಸಾವನ್ನಪ್ಪಿ 2 ವರ್ಷ ಆಗ್ತಾ ಬಂತು. ಮೊನ್ನೆ ಮೊನ್ನೆ ತಾನೇ ಸ್ಪಂದನಾ ಸಾವಿನ ಸುದ್ದಿ ಮಾಡಿದಂತಿದೆ. ಅಷ್ಟರಾಗ್ಲಲ್ಲೇ 2 ವರ್ಷ ಆಗೋ ದಿನಗಳು ಹತ್ತಿರ ಬಂದಿದೆ. ಆತ್ಮೀಯರೇ, ವಿಜಯ್ ರಾಘವೇಂದ್ರ ತಮ್ಮ ಪತ್ನಿಯನ್ನ ಅದೆಷ್ಟು ಇಷ್ಟಪಡ್ತಾ ಇದ್ರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಪ್ರೀತಿಸಿ ಮದುವೆಯಾಗಿದ್ದ ಈ ಜೋಡಿ ದೇವರಿಗೂ ಹೊಟ್ಟೆ ಕಿಚ್ಚು ತಂದಿತ್ತೇನೋ. ಬಹುಶಃ ಇದೇ ಕಾರಣಕ್ಕೋ ಏನೋ ಆ ಭಗವಂತ ಅಷ್ಟು ಬೇಗ ಸ್ಪಂದನಾರನ್ನ ಕರ್ಕೊಂಡು ಬಿಟ್ನೇನೋ. ಇದೆಲ್ಲ ಆಗಿ 1 ವರ್ಷದ ಬಳಿಕ ನಟ ವಿಜಯ್ ರಾಘವೇಂದ್ರ ತಮ್ಮ ಪತ್ನಿ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಮೇಘನಾ ರಾಜ್ ಜೊತೆ ವಿಜಯ್ ರಾಘವೇಂದ್ರ 2ನೇ ಮದುವೆ ಆಗ್ತಾರೆ ಅಂತೆಲ್ಲ ಸುದ್ದಿ ಹರಿದಾಡಿದ್ದರ ಬಗ್ಗೆಯೂ ತಮ್ಮ ಮನದ ಮಾತನ್ನ ಹಂಚಿಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಆಗಸ್ಟ್ ತಿಂಗಳನ್ನ ವಿಜಯ್ ರಾಘವೇಂದ್ರ ತಮ್ಮ ಜೀವ ಇರೋವರೆಗೂ ಮರೆಯಲ್ಲ. ಯಾಕಂದ್ರೆ ಅವರ ಬದುಕಲ್ಲಿ ನಡೆಯಬಾರದ ಘಟನೆ ನಡೆದಿದ್ದು 2023ರ ಆಗಸ್ಟ್ ತಿಂಗಳಲ್ಲಿ. ಆಗಸ್ಟ್ 6ರಲ್ಲಿ ಬ್ಯಾಂಕಾಕ್ ಪ್ರವಾಸಕ್ಕೆ ಹೋಗಿದ್ದ ಸ್ಪಂದನ ಹೃದಯಾಘಾತ ಸಂಭವಿಸಿ ದುರಂತ ಅಂತ್ಯ ಕಂಡಿದ್ರು. ಅಂದಿನಿಂದ ಈ ಕ್ಷಣದವರೆಗೂ ವಿಜಯ್ ರಾಘವೇಂದ್ರ ಅನುಭವಿಸ್ತಾ ಇರೋ ನರಕ ಯಾತನೆ ಅಷ್ಟಿಷ್ಟಲ್ಲ. ಜೀವವೇ ಹೋದ ಶರೀರದಂತಾಗಿದ್ದಾರೆ. ಆದ್ರೆ ಇವತ್ತಿಗೂ ಕೂಡ ಸ್ಪಂದನ ಇಲ್ಲ ಅಂತ ಯಾವತ್ತಿಗೂ ಅನ್ಕೊಂಡಿಲ್ಲ. ಸ್ಪಂದನ ನಮ್ಮನ್ನ ಬಿಟ್ಟು ಎಲ್ಲೂ ಹೋಗಿಲ್ಲ, ನಮ್ ಜೊತೆಯಲ್ಲೇ ಇದ್ದಾಳೆ. ಆಗಸ್ಟ್ ತಿಂಗಳು ಬಂದ್ರೆ ಮನ್ಸು ಭಾರ ಆಗುತ್ತೆ. ಆ ಕೆಟ್ಟ ದಿನಗಳನ್ನ ಮರೆಯಬೇಕು ಅಂದ್ರು ಅದು ಅಸಾಧ್ಯದ ಮಾತು. ಆತ್ಮೀಯರೇ, ಆಗಸ್ಟ್ ತಿಂಗಳು ವಿಜಯ್ ರಾಘವೇಂದ್ರ ಪಾಲಿಗೆ ನೋವು ನಲಿವು ಎರಡನ್ನೂ ಕೊಟ್ಟ ತಿಂಗಳು. ಯಾಕಂದ್ರೆ ಒಂದ್ ಕಡೆ ಪತ್ನಿ ಸಾವನ್ನಪ್ಪಿದ್ದು ಇದೇ ತಿಂಗಳಲ್ಲಿ, ಆದ್ರೆ ಸ್ಪಂದನಾ ಅವರನ್ನ ಮದುವೆಯಾಗಿದ್ದು ಕೂಡ ಇದೇ ಮಂತಲ್ಲಿ. ಆಗಸ್ಟ್ 26ರಂದು ವಿಜಯ್ ರಾಘವೇಂದ್ರ ಅವರ ವಿವಾಹ ವಾರ್ಷಿಕೋತ್ಸವ. ಸ್ಪಂದನಾರನ್ನ ಕಳ್ಕೊಂಡು 2 ವರ್ಷ ಆದ್ರೂ ಹೆಂಡತಿ ಮೇಲಿನ ಪ್ರೀತಿ ಕಮ್ಮಿ ಆಗಿಲ್ಲ. ಸ್ಪಂದನ ಜೊತೆಗಿಲ್ಲ ಅಂತ ಒಂದು ಕ್ಷಣವೂ ಅನ್ಕೊಂಡಿಲ್ಲ. ಆದ್ರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ದಿನಕ್ಕೊಂದು ಸುದ್ದಿ ವೈರಲ್ ಆಗ್ತಾನೆ ಇರುತ್ತೆ. ಅದ್ರಲ್ಲೂ ಸೆಲೆಬ್ರಿಟಿಗಳ ಬಗ್ಗೆ ಅಂತೆ ಕಂತೆ ಸುದ್ದಿಗಳ ದರ್ಬಾರು ಜೋರಾಗೇ ಇರುತ್ತೆ. ಕೆಲವರು ಈ ಬಗ್ಗೆ ಪ್ರತಿಕ್ರಿಯಿಸುವ ಗೋಜಿಗೆ ಹೋಗೋದಿಲ್ಲ. ಒಮ್ಮೆ ಸ್ಪಷ್ಟನೆ ಕೊಟ್ರೆ ಅಂತಹ ಮತ್ತಷ್ಟು ವದಂತಿ ಹರಡುತ್ತೆ. ಎಲ್ಲದಕ್ಕೂ ಪ್ರತಿಕ್ರಿಯಿಸುತ್ತಾ ಕೊರಗಬೇಕಾಗುತ್ತೆ ಅಂತ ತಮ್ಮ ಪಾಡಿಗೆ ತಾವಿರ್ತಾರೆ. ನಟ ವಿಜಯ್ ರಾಘವೇಂದ್ರ ಹಾಗೂ ನಟಿ ಮೇಘನಾ ರಾಜ್ 2ನೇ ಮದುವೆ ಆಗ್ತಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಪದೇ ಪದೇ ಪೋಸ್ಟ್ ಮಾಡ್ತಾನೆ ಇರ್ತಾರೆ.
ಈಗಲೂ ಮಾಡೋರಿದ್ದಾರೆ. ಮೇಘನಾ ಪತಿಯನ್ನ ಕಳ್ಕೊಂಡಿದ್ದಾರೆ, ವಿಜಯ್ ಪತ್ನಿಯನ್ನ ಕಳ್ಕೊಂಡಿದ್ದಾರೆ. ಹಾಗಾಗಿ ಇವರಿಬ್ರು ಮದುವೆ ಆಗ್ತಾರಂತೆ, ಇಬ್ರು ಮದುವೆ ಆದ್ರೆ ಚೆನ್ನಾಗಿರುತ್ತೆ ಅಂತೆಲ್ಲ ವ್ಯೂಸ್ ಲೈಕ್ಸ್ಗಾಗಿ ಬಾಯಿಗೆ ಬಂದಂತೆ ಸುದ್ದಿ ಮಾಡೋರಿದ್ದಾರೆ. ಇದನ್ನೇ ಕೆಲವರು ನಿಜ ಅಂತ ನಂಬಿದವರು ಇದ್ದಾರೆ. ಆತ್ಮೀಯರೇ, ಇತ್ತೀಚೆಗೆ ನಟಿ ಮೇಘನಾ ರಾಜ್ ಇಂತಹ ವದಂತಿಗಳಿಗೆಲ್ಲ ಬ್ರೇಕ್ ಹಾಕಿದ್ರು. ಇದೀಗ ನಟ ವಿಜಯ್ ರಾಘವೇಂದ್ರ ಕೂಡ ಈ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. First day first show Kannada YouTube channel ಸಂದರ್ಶನದಲ್ಲಿ ಈ ಬಗ್ಗೆ ಮಾತನಾಡಿದ ವಿಜಯ್ ರಾಘವೇಂದ್ರ, ಇಂಥ ಸುದ್ದಿಗಳೆಲ್ಲ ಸುಳ್ಳು, ಇಂತಹ ವಿಚಾರಕ್ಕೆ ಸ್ಪಷ್ಟೀಕರಣ ಕೊಡೋದಕ್ಕೆ ಹಿಂಸೆ ಅನ್ಸುತ್ತೆ, ಕೆಲವೊಮ್ಮೆ ಕೋಪ ಕೂಡ ಬರುತ್ತೆ. ನನ್ನ ವಿಚಾರದಲ್ಲಿ ಇನ್ಮುಂದೆ ಹೀಗೆ ಅನ್ನುವ ಕಾಳಜಿ ಪ್ರೀತಿಯನ್ನ ಬಹುತೇಕರು ತೋರಿಸ್ತಾರೆ. ಆದ್ರೆ ಅದು ಸುದ್ದಿಯಾಗಿ ಹಬ್ಬಿದಾಗ ಅದು ಕುಟುಂಬಗಳ ಮೇಲೆ ಪರಿಣಾಮ ಬೀರುತ್ತೆ. ನನಗೂ ಮಗ ಇದ್ದಾನೆ, ಅದರ ಬಗ್ಗೆ ನಾನು ಮಾತನಾಡಲ್ಲ, ಅದು ಸತ್ಯಕ್ಕೆ ದೂರ ಆಗಿದ್ದು. ಮೇಘನಾ ಅಥವಾ ಇನ್ಯಾರ ಜೊತೆಗೂ ನಾನು ಮದುವೆ ಆಗ್ತೀನಿ ಅನ್ನೋದು ಸುಳ್ಳು. ಇನ್ನೊಂದ್ ಮದುವೆ ಅಥವಾ ಮತ್ತೊಬ್ಬರನ್ನ ನನ್ನ ಬದುಕಿಗೆ ಬರಮಾಡಿಕೊಳ್ಳೋದು ಇನ್ನೂ ಆಗದ ಕೆಲಸ ಅಂದಿದ್ದಾರೆ. ಅಂದ್ರೆ ಮದುವೆ ಅನ್ನೋ ಚಾಪ್ಟರ್ ನನ್ನ ಜೀವನದಲ್ಲಿ ಮುಗಿದ ಅಧ್ಯಾಯ ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ಯಾಕಂದ್ರೆ ಸ್ಪಂದನ ಅವರ ಜಾಗವನ್ನ ಇನ್ಯಾರಿಗೂ ತುಂಬೋದಕ್ಕೆ ಸಾಧ್ಯ ಇಲ್ಲ. ಸ್ಪಂದನ ಯಾವತ್ತಿಗೂ ಸ್ಪಂದನಾರೆ. ಅವರ ಜಾಗದಲ್ಲಿ ಇನ್ನೊಬ್ಬರನ್ನ ನೋಡೋದಿರ್ಲಿ, ಊಹಿಸಿಕೊಳ್ಳೋದಿಕ್ಕೂ ವಿಜಯ್ ರಾಘವೇಂದ್ರಗೆ ಸಾಧ್ಯವಾಗ್ತಾ ಇಲ್ಲ. ಹೀಗಾಗಿ ಎರಡನೇ ಮದುವೆ ಬಗ್ಗೆ ಕನ್ಸ್ ಮನ್ಸಲ್ಲೂ ಯೋಚನೆ ಮಾಡ್ತಾ ಇಲ್ಲ. ಹಾಗೆ ಮೇಘನಾ ರಾಜ್ ಕೂಡ ಇದೇ ರೀತಿ ಬದುಕ್ತಾ ಇದ್ದಾರೆ. ಯಾಕಂದ್ರೆ ಮಗನಲ್ಲೇ ಗಂಡನ ಸ್ವರೂಪವನ್ನ ಕಾಣ್ತಿರೋರು ಮೇಘನಾ. ಮದುವೆಯಾಗದೆಯೂ ಬದುಕಿ ತೋರಿಸ್ಬಲ್ಲೆ, ಗಂಡ ಕೊಟ್ಟು ಹೋದ ಪ್ರೀತಿಯೇ ಸಾಕು, ಆ ಪ್ರೀತಿಯಲ್ಲೇ ಬದುಕಿದ್ದಷ್ಟು ದಿನ ಜೀವಿಸಿ ಬಿಡ್ತೀನಿ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಹೀಗಾಗಿಯೇ ಚಿರು ನೆನಪಲ್ಲೇ ಬದುಕಿನ ದೋಣಿ ಸಾಗಿಸ್ತಿದ್ದಾರೆ. ಮೇಘನಾ ಚಿರು ಮತ್ತು ವಿಜಯ್ ಸ್ಪಂದನ ಈ ಎರಡು ಜೋಡಿಗಳು ಪ್ರೀತಿಸಿ ಮದುವೆಯಾದವರು. ಆದ್ರೆ ಇವರ ಬದುಕಲ್ಲೇ ವಿಧಿ ಮೋಸದಾಟವಾಡಿದೆ. ತಮ್ಮನ್ನ ಅಗಲಿದವರ ನೆನಪಲ್ಲೇ ಬದುಕಿನ ಬಂಡಿ ಸಾಗಿಸ್ತಿದ್ದಾರೆ. ಪ್ರೀತಿ ಅಂದ್ರೆ ಇದೇ ಅಲ್ವಾ? ಆತ್ಮಿಕರೇ, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.